ಫಸ್ಟ್ ವಿಡಿಯೋದಲ್ಲಿ ಇಮಿಗ್ರೇಷನ್ನು ಮಾಡಿಲ್ಲ, ನಾನು ಕ್ಯಾಶು ವಿಡ್ರಾ ಮಾಡಿಲ್ಲ, ಆಮೇಲೆ ವೀಸಾನೂ ಇಲ್ಲ, ಅವೇನೂ ಡೀಟೇಲ್ಸ್ ಕೊಟ್ಟಿಲ್ಲ. ಯಾಕಂದರೆ ಅವೆಲ್ಲ ಏನೂ ಮಾಡಿಲ್ಲ, ಸಿಮ್ಮು ತೊಗೊಂಡಿಲ್ಲ.
ಇಷ್ಟೆಲ್ಲ ಏನೂ ಖರ್ಚು ಮಾಡ್ದೇ ನಾನು ಈ ದೇಶನ ಕಂಪ್ಲೀಟಾಗಿ ಹೇಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಆ್ಯಂಡ್ ನಾನು ಖರ್ಚು ಮಾಡೋ ಅದು ಸಾವಿರದ ನೂರು ರೂಪಾಯಿ ಆದರೂ ಏನಕ್ಕೆ, ಬನ್ನಿ ಪೂರ್ತಿ ವಿಡಿಯೋನ ನಾನು ಇಡೀ ಸಿಂಗಾಪುರ್ ದೇಶನ ಏರ್ಪೋರ್ಟ್ ಆಗಿರ್ಬೋದು, ಏರ್ಪೋರ್ಟಿಂದ ಹೊರಗಡೆ ಆಗಿರ್ಬೋದು, ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟಲ್ಲಿ ಹೇಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
ಏಂಜಲ್ಸ್, ನಿಮ್ಮೆಲ್ಲರಿಗೂ ಒಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನು ಸಿಂಗಪೂರ್ ಏರ್ಪೋರ್ಟಲ್ಲಿ ಇದ್ದೀನಿ, ಅದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಈ ವಿಡಿಯೋದಲ್ಲಿ ನಾನು ಈ ಏರ್ಪೋರ್ಟ್ಗೆ best airport in the world ಅಂತ ಎಂಟು ಸತಿ ಅವಾರ್ಡ್ ಯಾಕೆ ಕೊಟ್ಟರು ಯಾಕೆ ಕೊಟ್ಟರು ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡಬೇಕು. ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡೋದ್ರ ಜೊತೆಗೆ ಏರ್ಪೋರ್ಟಿಂದ ಆಚೆ ಕೂಡ ಹೋಗಿ ಒಂದಷ್ಟು ಜಾಗಗಳನ್ನ ನಿಮಗೆ ತೋರಿಸ್ಬೇಕು. ಸೊ ಅದಕ್ಕೆ ನನಗೆ ಎರಡು ಲಗೇಜನ್ನ ಕ್ಯಾರಿ ಮಾಡಿಕೊಂಡು ಓಡಾಡೋದು ಕಷ್ಟ. ಎಳ್ದಾಡ್ಕೊಂಡಾದರೆ ಒಂದು ಪಕ್ಷ ಓಡಾಡ್ಬೋದು, ಹಿಂದೆ ಒಂದು ಮುಂದೆ ಒಂದು ಎತ್ಕೊಂಡು ದೇವ್ರಾಣೆಗೂ ನನ್ನ ಕೈಲಿ ಓಡಾಡೋಕ್ಕಾಗಲ್ಲ. ಈ ಡುಮಣ್ಣ ಬ್ಯಾಗ್ ಏನಿದೆ, ಬೇಡದೇ ಇರೋ ವಸ್ತುಗಳ್ನು ಇದಕ್ಕೆ ತುಂಬಿ ನೋಡಿ, ಇಲ್ಲೇ ಟರ್ಮಿನಲ್ ಒನ್ನಲ್ಲೇ ಬ್ಯಾಗೇಜ್ ಕೌಂಟರ್ ಸ್ಟೋರೇಜ್ ಇದೆ. ಎಲ್ಲ ಟರ್ಮಿನಲ್ಸಲ್ಲೂ ಬ್ಯಾಗೇಜ್ ಸ್ಟೋರೇಜ್ ಇದೆ. ಎಲ್ಲ ರಿಯಲ್ ಟ್ರೀಸ್. ಸೀರಿಯಸ್ಲಿ ಇದಕ್ಕೇನು ಹೆಸರಿದೆ ಅಂತ ಗೊತ್ತಿಲ್ಲ ನನಗೆ. ಮ್ಯಾಕ್ಸಿಮಮ್ ಫೋರ್ ಪರ್ಸನ್ಸ್ ಅಷ್ಟೇ. ನಾನು ನಮ್ಮ ಕರ್ನಾಟಕನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಮಿಗ್ರೇಷನ್ ಮಾಡಿಕೊಂಡು ನಾನು ಆಚೆ ಹೋಗ್ಬೋದು. ಅದಕ್ಕೆ ವಿ ಎಫ್ ಟಿ ಎಫ್ ಅಂತ ಕರೀತಾರೆ, ಅಂದರೆ visa free transit entry something ಏನೋ. ಆವಾಗ ನಾನು ಆಚೆ ಹೋಗಿ ಮತ್ತು ಹೋಟೆಲ್ ಮಾಡಬೇಕು, ಎಲ್ಲ ಥರ ಖರ್ಚು ಮಾಡಬೇಕು. ಆದರೆ ನಾನು ಯಾರು ಹೇಳಿ, ಬಡ್ಜೆಟ್ ಟ್ರಾವೆಲರ್ ಎಷ್ಟೇ ಆಗಲಿ. ಸೊ ಖರ್ಚು ಕಡಿಮೆ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡೋದು ಹೆಂಗೆ ಅಂತ ಹೇಳೋದೇ ನನ್ನ ಕೆಲಸ ಅಲ್ವಾ. ಸೊ ಈ ಏರ್ಪೋರ್ಟು ಇಷ್ಟು ಚೆನ್ನಾಗಿ ಮಾಡೋದಕ್ಕೆ ಒಂದು ಕಾರಣ ಇದೆ. ಏನಂದರೆ ಈ ದೇಶದ ಪ್ರೆಸಿಡೆಂಟ್ ಅಥವಾ ಪ್ರೈಮ್ ಮಿನಿಸ್ಟರ್ ಯಾರಿದ್ದಾರೆ ಆ ಅವ್ರಿಗೆ ಈ ದೇಶಕ್ಕೆ ಬರೋ ಅತಿಥಿಗಳಿಗೆ ಒಂದು ಒಳ್ಳೆ ಲಕ್ಸುರಿ ಫೀಲು. ಈ ದೇಶ ಅಂದರೆ first impression is always best impression ಅಂತಾರಲ್ವಾ. ಈ ಇಡೀ ಎಂಟೈರ್ ಏರ್ಪೋರ್ಟ್ನ ಒಂದು ಎರಡು ಥರ ಭಾಗ ಮಾಡ್ಬೋದು. ಒಂದು ಟ್ರಾನ್ಸಿಟ್ ಏರಿಯಾ ಅಂತ, ಅಂದರೆ ಏರ್ಪೋರ್ಟಿಂದ ಆಚೆ ಎಕ್ಸಿಟ್ ಆಗದೇನೆ ಏರ್ಪೋರ್ಟ್ನ ಎಕ್ಸ್ಪ್ಲೋರ್ ಮಾಡೋದು. ಆ್ಯಂಡ್ ಇನ್ನೊಂದು ಪೀಪಲ್ಸ್ ಏರಿಯಾ ಅಂತ. ಆ ಪೀಪಲ್ಸ್ ಏರಿಯಾಗೆ ನಮ್ಮ ಹತ್ರ ಫ್ಲೈಟ್ ಟಿಕೆಟ್ ಇಲ್ಲ ಅಂದ್ರೂ ಬಂದು ಓಡಾಡ್ಬೋದು. ಈ ಏರ್ಪೋರ್ಟಲ್ಲಿ ನಾಲ್ಕು ಟರ್ಮಿನಲ್ ಇದೆಯಲ್ಲ, ನಾಲ್ಕು ಟರ್ಮಿನಲ್ಗೂ ಇಂಟರ್ ಕನೆಕ್ಟೆಡು ಸ್ಕೈ ಟ್ರೈನ್ ಅಂತ ಮಾಡಿದ್ದಾರೆ. ಅದೊಂಥರ ಚಿಕ್ಕ ಚಿಕ್ಕ ಪುಟ್ ಪುಟಾಣಿ ಮೆಟ್ರೋ ಥರ ಇರುತ್ತೆ ಅದು. ಕರ್ಕೊಂಡು ಹೋಗ್ತೀನಿ ಇವಾಗ. ಅದು ಫ್ರೀ ಆಫ್ ಕಾಸ್ಟು, ಯಾರು ಎಷ್ಟು ಸತಿ ಎಷ್ಟು ಬೇಕಾದರೂ ಓಡಾಡ್ಬೋದು. ಏ we are going in sky train. ಆ ಎಂಡ್ ಈ ಎಂಡ್ ಯಾರೂ ಜನ ಇಲ್ಲ. ಅದು ನೋಡಿ ಒಳ್ಳೆ ರೋಡ್ ಥರ ಇದೆ, ಟ್ರ್ಯಾಕ್ ಗೀಕ್ ಮಾಡಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಇನ್ನೊಂದು ಹೋಗ್ತಿದೆ. ಅದು ಎರಡು ಮೂರು ಮೂರು ಕೋಚ್ ಇದೆ ಅದಕ್ಕೆ. ಓ, ಸ್ಟಾರ್ಟ್ ಆಯ್ತಾ? ಜರ್ಕುಡಿತಾ ಇದೆ. ಆ ಜುವೆಲ್ ರೈನ್ ವರ್ಟೆಕ್ಸ್ಗೆ ಹೋಗ್ಬೇಕು ಅಂದರೆ ನಾನು ಇಮಿಗ್ರೇಷನ್ ಪಾಸ್ ಮಾಡಿ ಆಚೆ ಹೋಗ್ಬೇಕು, ಇಲ್ಲ ಅಂದರೆ ನೋಡೋಕ್ಕಾಗಲ್ಲ. ಒಂದೊಂದು ಟರ್ಮಿನಲ್ಗೆ ಒಂದೊಂದು ವಿಚಿತ್ರವಾದ ಗಾರ್ಡನ್ಗಳು ಒಂದು ಥೀಮ್ ಅಂತ ಮಾಡಿದ್ದಾರೆ. ಇವಾಗ ನಾನಿರೋ ಈ ಟರ್ಮಿನಲ್ ಒನ್ನಲ್ಲಿ ಕ್ಯಾಕ್ಟಸ್ ಗಾರ್ಡನ್ ಇದೆ. ಆ ಕ್ಯಾಕ್ಟಸ್ ಗಾರ್ಡನ್ನ ನೋಡ್ಕೊಂಡು ಹೋಗೋಣ. ಯಾವ್ದ್ರ ಯಾವ ಜಾತಿ ಕ್ಯಾಕ್ಟಸ್ ಅಂತ ನಂಗೆ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಹಳೆಯ ದೊಡ್ಡ ದೊಡ್ಡ ಕ್ಯಾಕ್ಟಸ್ ಗಿಡಗಳನ್ನು ಸಹ ಇವ್ರಿಟ್ಟಿದ್ದಾರೆ. ಕ್ಯಾಕ್ಟಸ್ ಗಾರ್ಡನ್ಗಳ ಮಧ್ಯೆ ಸ್ನೇಕ್ ಪ್ಲ್ಯಾಂಟ್ಗಳು, ವೆರೈಟಿ ಯಾವ್ಯಾವ ಜಾತಿ ಬರುತ್ತೆ ಸ್ನೇಕ್ ಪ್ಲ್ಯಾಂಟಲ್ಲಿ ಅವೆಲ್ಲ ಇಟ್ಟಿದ್ದಾರೆ. ಹಂಗೆ ಟರ್ಮಿನಲ್ ಟೂ ಅಲ್ಲಿ ಬಟರ್ಫ್ಲೈ ಗಾರ್ಡನ್ನು. ಇವಾಗ ನಾವು ಹೋಗ್ತಾ ಇದ್ದೀವಿ ಬಟರ್ಫ್ಲೈ ಗಾರ್ಡನ್ಗೆ. ಇವೆಲ್ಲ ಹೊಟ್ಟೆ ಹಸಿಯೋ ಪ್ಲ್ಯಾಂಟ್ಸ್ ಅಂತೆ. ಓ, ಇವು ಯಾವನ ಹುಳ ಹೋದ್ರೆ ಹಂಗೆ ಮುಚ್ಕೊಂಡು ತಿಂದು ಬಿಸಾಕ್ತಾವಲ್ಲ, ಎಲ್ಲಿ ಅದು? ಎಷ್ಟು ವೆರೈಟೀಸ್ ಆಫ್ ಫ್ಲವರ್ಸ್ನು ಇಟ್ಟಿದ್ದಾರೆ ಗೊತ್ತಾ ಬಟರ್ಫ್ಲೈಗೆ. ಚಿಟ್ಟೆಗಳ ಜೊತೆ ಒಂದಷ್ಟು ರೇರ್ ಗಿಡಗಳನ್ನ ತಗೊಂಡ್ ಬಂದು ಇಟ್ಟಿದ್ದಾರೆ. ಅದ್ರ ಬಗ್ಗೆ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಫೇಕ್ ವಾಟರ್ ಫಾಲ್ನು ಕ್ರಿಯೇಟ್ ಮಾಡಿದ್ದಾರೆ. ಬಟರ್ಫ್ಲೈಗಳಿಗೆ ತಾನು ಕಾಡಲ್ಲಿ ಆರಾಮಾಗಿದ್ದೀನಿ ಅಂತ ಫೀಲ್ ಆಗಲಿ ಅಂತ. ಇಲ್ಲಿ ನೋಡ್ರಿ, ಗುಹೆ. ಇವಾಗ ನಾವು ಬಂದಿದ್ದೀವಿ ಫ್ರೀ ಮೂವಿ ಥಿಯೇಟರ್ಗೆ. ಎಸ್, ಫಿಲಮ್ ನೋಡೋಣ ಬನ್ನಿ.
ಟರ್ಮಿನಲ್ ಟೂ ಅಲ್ಲಿ ಡ್ರೀಮ್ಸ್ಕೇಪ್ ಅಂತ ಸಖತ್ತಾಗಿದೆ. ಆ್ಯಕ್ಚುಲಿ ಮೇಲ್ಗಡೆ ಆಕಾಶ ನೋಡಬೇಕು. ಇದು ಇದು ಏನಂದರೆ ಈ ಆಕಾಶ ಇದೆಯಲ್ಲ, ಪ್ರೆಸೆಂಟ್ ಹೊರಗಡೆ ಅಟ್ಮಾಸ್ಫಿಯರ್ ಏನಿದೆ ಅದ್ರದ್ದು ಲೈವ್ ಆಗಿ ಇಲ್ಲಿ ಅಪ್ಡೇಟ್ ಆಗ್ತಿರತ್ತೆ. ಸ್ಕೈ ಟ್ರೈನಲ್ಲಿ ಬರ್ತಾ ಡ್ರಿಸ್ಲಿಂಗ್ ನೋಡಿದ್ವಿ, ಮಳೆ ಹನಿ ನೋಡಿ, ಮಳೆ ಹನಿ ಬೀಳ್ತಾ ಇದೆ ಇಲ್ಲಿ. ಹೊರಗಡೆ ವೆದರ್ ಇವಾಗ ಆ ಥರ ಇದೆ ಅಂತ. ಆ್ಯಂಡ್ ಏರ್ಪೋರ್ಟ್ ಎಲ್ಲ ಸಿಕ್ಕಾಪಟ್ಟೆ ಓಡಾಡಿ ಓಡಾಡಿ ಸುಸ್ತಾಗೋಗಿತ್ತು. ಇವಾಗ ಟೈಮ್ ಎಷ್ಟು ಗೊತ್ತಾ? ಇಲ್ಲಿನ ಟೈಮು ಮೂರು ಗಂಟೆ, ನಮ್ಮೂರ ಟೈಮ್ ಮಾತ್ರ ನನ್ನ ಹತ್ರ ಇದೆ ಒಂದೂವರೆ. ತಲೆ ಕೆಟ್ಟೋಗಿ ಮೂರು ಗಂಟೆ ಆದರೂ ಏನೂ ತಿಂದಿರಲಿಲ್ಲ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಟು ಬಿ ಫ್ರ್ಯಾಂಕ್ ಒಂದು ಆ್ಯಪಲ್ ತಿಂದಿದ್ದೆ ಅಷ್ಟೇ. ಕರಿ ಚಿಕನ್ ರೈಸ್ ಅಂತ ತೊಗೊಂಡಿದ್ದೀನಿ. ಏಯ್ಟ್ ಪಾಯಿಂಟ್ ಟು ಕಾರ್ಡಲ್ಲೇ ಪೇ ಮಾಡಿದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗೊತ್ತಲ್ಲ, ಸಿಂಗಪೂರ್ ಡಾಲರ್ ಒನ್ ಡಾಲರ್ ಅಂದರೆ ನಮ್ಮದು ಅರವತ್ತೈದು ರೂಪಾಯಿ ಅಂತ. ಇದು Japanese curry chicken rice set. ಏನೋ ಒಂದು ಅನ್ನ ತಿನ್ನಬೇಕು ಅನಿಸ್ತು, ತಿಂತಾಯಿದ್ದೀನಿ. ಏನಿಲ್ಲ, ಆಲೂಗಡ್ಡೆ, ಕ್ಯಾಬೇಜು, ಅದೇ ಚೈನೀಸ್ ಕ್ಯಾಬೇಜನ್ನ ಚೆನ್ನಾಗಿ ಬೇಯಿಸಿದ್ದಾರೆ, ಕ್ಯಾರೆಟು, ಮತ್ತು ಇಲ್ಲೊಂದು ಚಿಕನ್ ಲೆಗ್ ಪೀಸ್ ಹಾಕಿ ಕರಿ ಅಂತ ಮಾಡಿದ್ದಾರೆ. ಕರ್ರಿ ಟೇಸ್ಟ್ ನೋಡೋಣ ಹೆಂಗಿದೆ ಅಂದರೆ, ಟೊಮೆಟೊ, ತೆಂಗಿನಕಾಯಿ ಎಲ್ಲ ರುಬ್ಬಿ ಒಂದು ಹುಳಿ ಸಾರು ಮಾಡ್ತಾರಲ್ಲ ಹಂಗಿದೆ. ಬಟ್ ಕೊಟ್ಟಿರೋ ಐನೂರೈವತ್ತು ರೂಪಾಯಿಗೆ ಒಂಚೂರು ವೇಸ್ಟ್ ಮಾಡ್ದಂಗೆ ತಿನ್ಬೇಕು ನಾನು ಇವಾಗ. ಒಂಚೂರು ಉಪ್ಪು ಖಾರದ ಪುಡಿ ಇಟ್ಟಿದ್ದಿದ್ರೆ ಚೆನ್ನಾಗಿರೋದು. ಟರ್ಮಿನಲ್ ಫೋರಲ್ಲಿ ಏನೋ ವರ್ಲ್ಡ್ಸ್ ಲಾಂಗೆಸ್ಟ್ ಇಂಡೋರ್ ಸ್ಲೈಡ್ ಮಾಡಿದ್ದಾರೆ. ಇಷ್ಟು ದೊಡ್ಡ ಏರ್ಪೋರ್ಟ್ ಆದರೂ ಯಾರೇ ಬಂದ್ರೂ ಕ್ಲೀನಾಗಿ ಗೊತ್ತಾಗೋಗುತ್ತೆ. ನನ್ನ ಆಪೋಸಿಟ್ಟು ಇಮಿಗ್ರೇಷನ್ ಇದೆ. ಆ್ಯಂಡ್ ಇಮಿಗ್ರೇಷನ್ ನಾನು ಎಲ್ಲ ಗೇಟ್ಸಲ್ಲೂ ನೋಡ್ಕೊಂಬಂದೆ. ಯಾರೂ ಮನುಷ್ಯರು ಕುತ್ಕೊಂಡು ಇಮಿಗ್ರೇಷನ್ ಮಾಡಲ್ಲ ಈ ಏರ್ಪೋರ್ಟಲ್ಲಿ. ಎಲ್ಲದಕ್ಕೂ ಒಂದು ಉದ್ದಕ್ಕೆ ಲೈನ್ಗೆ ಮಿಷಿನ್ಗಳಿಟ್ಟಿರ್ತಾರೆ. ಸೊ ಆ ಮಿಷಿನ್ಗಳಲ್ಲಿ ನಾವು ಹೋಗಬೇಕು, ನಮ್ಮ ಪಾಸ್ಪೋರ್ಟ್ ಸ್ಕ್ಯಾನ್ ಮಾಡಬೇಕು, ಬರ್ತಾ ಇರಬೇಕು, ಅಷ್ಟೇ ಕೆಲಸ. ಆ್ಯಂಡ್ ಎಸ್, ಇದು ಲೂಯಿ ವಿಟಾನ್ ಮುಂದೆ ಆ ಫ್ಲವರ್ಸ್ ಏನು ಬ್ಲಾಸಮ್ ಆಗ್ತಿದೆಯಲ್ಲ, ಸಕ್ಕದಾಗಿ ಕಾಣಿಸ್ತಾ ಇದೆ ನಿಜವಾಗ್ಲೂ. ಇಷ್ಟೇ ಅಲ್ಲ, ಈ ಏರ್ಪೋರ್ಟಲ್ಲಿ ಫ್ರೀ ಟೂರ್ನ ಕೂಡ ಇಲ್ಲಿ ಓಡಾಡೋ ಪ್ಯಾಸೆಂಜರ್ಗಳಿಗೆ ಆರ್ಗನೈಸ್ ಮಾಡ್ತಾರೆ. ಆದರೆ ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇದೆ. ಯಾರು ವೀಸಾ ತೊಗೊಂಡು, ಟೂರಿಸ್ಟ್ ವೀಸಾ ತೊಗೊಂಡು ಇಲ್ಲಿಗೆ ಬಂದು ಆಚೆ ಹೋಗ್ತಾರೆ ಅವರಿಗಿಲ್ಲ.
ಮತ್ತು ವೀಸಾ ತೊಗೊಂಡು ಬಂದಿರೋರಿಗಿಲ್ಲ, ಇದು ಬರೀ ಟ್ರಾನ್ಸಿಟ್ ವೀಸಾದಲ್ಲಿರೋರಿಗೆ ಮಾತ್ರ ಫ್ರೀ ಟೂರು. ಟ್ರಾನ್ಸಿಟ್ ವೀಸಾ ಸಿಗಬೇಕು ಸಿಂಗಾಪುರ್ದು ಅಂದರೆ ಒಂದೇ ಒಂದು ಏನಂದರೆ ನಿಮ್ಮ ಹತ್ರ ಈ ಲಿಸ್ಟ್ ಆಫ್ ದೇಶಗಳೇನಿದೆ ಅಷ್ಟು ದೇಶಗಳದ್ದು ಯಾವುದಾದ್ರೂ ಒಂದು ಆ್ಯಕ್ಟಿವ್ ವೀಸಾ. ಸೊ ನನ್ನ ಹತ್ರ U S visa active visa ಇದೆ, ಹಾಗಾಗಿ ನನಗೆ ಸಿಂಗಾಪುರ್ದು ಟ್ರಾನ್ಸಿಟ್ ವೀಸಾ ಸಿಕ್ತು. ಇಲ್ಲ ಅಂದಿದ್ರೆ ನಾನು ನಾರ್ಮಲ್ ವೀಸಾ ತೊಗೊಂಡೆ ಸಿಂಗಾಪುರ್ಗೆ ಬರಬೇಕಿತ್ತು, ಅದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಆಗ್ತಾಯಿತ್ತು. ಸೊ ನೋಡಿ, ಈ ಥರ ಎಲ್ಲ ಟರ್ಮಿನಲ್ಸಲ್ಲೂ ಫ್ರೀ ಸಿಂಗಪೂರ್ ಟೂರ್ ಕೌಂಟರ್ಸ್ ಅಂತಿರುತ್ತೆ. ಸೊ ಸಿಂಗಾಪುರ್ನ ಮುಖ್ಯವಾದ heritage tour, city sites tour, ಹಂಗೆ ಸಿಕ್ ಒಂದಷ್ಟು ಟೂರ್ಗಳಿಗೆ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಈ ಕಡೆ ಏನೇನಿದೆ ಅದು ಟೈಮಿಂಗ್ಸು ಟೂರ್ಗಳದ್ದು ಮತ್ತು ಯಾವ್ಯಾವ ಟೂರ್ ಇದೆ ಅಂತ. ಇದನ್ನು ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಬೇಕು. ಇಲ್ಲಿ ಬಂದು ಬುಕ್ ಮಾಡ್ತೀವಿ ಅಂದರೆ ಲಿಮಿಟೆಡ್ ಸೀಟ್ಸ್ ಇರುತ್ತೆ, ಒನ್ ಬಸ್ಗೆ ಅಷ್ಟೇ ಕರ್ಕೊಂಡು ಹೋಗೋದು ಒನ್ ಟೈಮ್ ಟೂರ್ಗೆ. ಏನೇನು ತೋರಿಸ್ತಾರೆ ಎಲ್ಲ ಸಿಂಗಾಪುರ್ ಜಾಗಗಳನ್ನ ನಾನು ನಿಮಗೂ ತೋರಿಸ್ತೀನಿ. ಏನು ಏನು ಗೊತ್ತಾ ರೂಲ್ಸು, ಚ್ವಿಂಗಮ್ ಏನಾದರೂ ಅಗದ್ರೆ ಸಿಂಗಾಪುರ್ ಸಿಟಿ ಒಳಗಡೆ ನೂರ ಐವತ್ತು ಸಿಂಗಾಪುರ್ ಡಾಲರ್ಸ್ ಫೈನ್. ಎಷ್ಟು ಹೇಳಿ? ನೂರ ಐವತ್ತು, ಎರಡೂವರೆ ಸಾವಿರ, ಹತ್ತು ಸಾವಿರ ರೂಪಾಯಿ ಫೈನು ಚಿಂಗಮ್ ನೀವು ಅಗದು ಸಿಗಾಕೊಂಡ್ರೆ. ಕೌಂಟ್ರ್ ಹತ್ರ ಹೋದೆ ನಾನು, ಬಂದ ತಕ್ಷಣ ಹೋದೆ, ಅವ್ರು ಬೆಳಗ್ಗೆನೇ ಈ ಸ್ಟಿಕ್ಕರ್ ಅಂಟಿಸಿದ್ರು. ಇವಾಗ ಫ್ರೀ ಟೂರ್ಗೆ ಹೋಗಿ ಬರ್ತಾಯಿದ್ದೀನಿ. ಈ ರೀಸನ್ಗೆ ನಾನು ಫಸ್ಟ್ ವೀಡಿಯೋದಲ್ಲಿ ಚೆನ್ನೈಯಿಂದ ಸಿಂಗಾಪುರ್ಗೆ ಬಂದ ತಕ್ಷಣ ಇಮಿಗ್ರೇಷನ್ ಆಗಿಲ್ಲ. ಆವಾಗಲೂ ನಾನು ಇಮಿಗ್ರೇಷನ್ ಆಗ್ಬೋದಿತ್ತು. ಟ್ರಾನ್ಸಿಟ್ ವೀಸಾ ತೊಂಬತ್ತಾರು ಗಂಟೆವರೆಗೂ ನನಗೆ ಸಿಗುತ್ತೆ ಫ್ರೀಯಾಗಿ. But V F T F ಅಂತೇನೋ ತೊಗೋಬೇಕು. ಆ ಥರ ನಾನು ಆಚೆ ಬಂದರೆ ಮತ್ತೆ ಎಲ್ಲ ಜಾಗಗಳಿಗೂ ನಾನು ಟ್ಯಾಕ್ಸಿಗೆ ದುಡ್ಡು ಕೊಡಬೇಕು, ಮೆಟ್ರೋ ಸಬ್ವೆಗೆ ದುಡ್ಡು ಕೊಡಬೇಕು, ಟೂರಿಸ್ಟ್ ಅಟ್ರಾಕ್ಷನ್ಗೆಲ್ಲ ದುಡ್ಡು ಕೊಡಬೇಕು. ಸೊ ನಾನೇನು ಮಾಡಿದೆ, ಸ್ವಲ್ಪ ತಲೆ ಉಪಯೋಗಿಸ್ದೆ, ಈ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಈ ಥರ ಮಾಡ್ತಿದ್ದೀನಿ. ಇದಕ್ಕೆ ಸಹಾಯ ಆಗಿದ್ದು ನನ್ನ ಹತ್ರ ಇರೋ ಯು ಎಸ್ ವೀಸಾ ಅಷ್ಟೇ. ಮತ್ತು ಒಬ್ಬರು ಲೇಡಿ ಗ್ರೂಪ್ ಟೂರ್ ಗೈಡ್ ಸ್ವಲ್ಪ ಸ್ವಲ್ಪ ಅಲ್ಲ ಅಮ್ಮ ಹೆವಿ ಸ್ಟ್ರಿಕ್ಟ್ ಇದೆ. ನಾನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಿದ್ದಿದ್ದು ಕ್ಲಿಪ್ ಸ್ಟಾರ್ಟ್ ಮಾಡಿದೆ. ಲೇಡಿ ಕಮಿಯ ಡಿಲೀಟ್ the footage ಅಂದರು. ರಿಸೈಕಲ್ ಬಿನ್ನಲ್ಲೂ ಡಿಲೀಟ್ ಮಾಡು ಅಂದರು. ನಾನು ಈ ಕ್ಯಾಮ್ರಾದಲ್ಲಿ ರಿಸೈಕಲ್ ಬಿನ್ನೆಲ್ಲ ಬರಲ್ಲ ಮಾತಾಯಿ ಅಂತ ಹೇಳಿದೆ. ಫೈನ್ ಡಿಲೀಟ್ ಅಂತಂದರು. ಆಮೇಲೆ ಬಂದರು, ಪಿಚ್ ಮಾಡ್ಬೇಕಾ ಎಲ್ರಿಗೂ ಹೇಳಿದ್ರು ಏನೇನು ರೂಲ್ಸು ರೆಗ್ಯುಲ ಅವರೇ ಹೇಳಿದ್ದು, ಚ್ವಿಂಗಮ್ ಹೋಗಿದ್ರೆ ನೂರ ಐವತ್ತು ಸಿಂಗಾಪುರ್ ಡಾಲರ್ಸ್ ಫೈನ್ ಅಂತ. ಆಮೇಲೆ ಅದೇ ಲೇಡಿ ಇದ್ಬಿಟ್ಟು ಬಸ್ ಒಳಗಡೆ ಫೋಟೋಸು ವೀಡಿಯೋಸು ತೆಗ್ಯಂಗಿಲ್ಲ ಅಂತ ಹೇಳಿದ್ರು. ಹೋಗ್ತಿರೋದೇ ಒಂದು ಬಸ್ ಜನ ಅಷ್ಟೇ, ಅಂದರೆ ಯಾರೂ ನಿಂತಿರಲ್ಲ, ಆರಾಮಾಗಿ ಕೂತ್ಕೊಂಡು. ಕಿಟಕಿ ನಾನು ಆಮೇಲೆ ಹೋಗಿ, ನಾನೊಬ್ಳು ಟ್ರಾವೆಲ್ ವ್ಲಾಗರು, ಕಿಟಕಿಯಿಂದ ಆಚೆ ತೆಗಿತೀನಮ್ಮ, ಬಸ್ಸೊಳಗೆ ನಿನ್ನನ್ನೇನು ತೆಗಿಯಲ್ಲ ಅಂತಂದೆ. ಇಲ್ಲ ರೂಲ್ಸು ಅಂತಂದರು. ಯಾವ ಒಳ್ಳೆ ಸಿಂಗಾಪುರದ ಅತ್ತೆ ಕಾಟ ಆಯಿತು ನನಗೆ. ಸೀರಿಯಸ್ಲಿ ಈ ಥರ ಎಲ್ಲ ರೂಲ್ಸಾ? ಸಿಡುಕ್ಮೂತಿ ಸಿಂಗಾರಮ್ಮ, ಚೂರು ನಗುನೇ ಬರಲ್ಲ. ಆ ಯಮ್ಮಂಗೆ ನಗು ಬರಲ್ಲ ಅನ್ಸುತ್ತೆ, ಅದಕ್ಕೆ ಮಾಸ್ಕ್ ಹಾಕೊಂಡಿರುತ್ತೆ ಯಾವಾಗಲೂ. ಹತ್ ಎಲ್ಲ ಆಯ ಆ ಯಮ್ಮಂದು ಉಪದೇಶ ಮಾಡಿದ್ದೇನೆಂದರೆ, ಎಲ್ಲ ಟ್ರಿಪ್ಪಿಗೆ ಬಂದಿರ್ತೀವಲ್ಲ, ಒಬ್ರೊಬ್ಬರು ಮುಖ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ನೀವು ಬರೀ ಫೋಟೋಗಳು ನಿಮ್ಮ ನಿಮ್ದು ಹಾಕೊಂಡ್ಬಿಡ್ತೀರಾ, ಅದ್ರ ಬದಲು ಬಸ್ಸಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ಮಾತಾಡಿ ಒಬ್ರಿಗೊಬ್ರು ಸಂಬಂಧ ಬೆಳೆಸ್ಕೊಳ್ಳಿ ಅಂತೆ. ಸಂಬಂಧ ಬೆಳೆಸ್ಕೊಳಕ ಬಂದಿರೋದು ನನ್ನ ಟ್ರಿಪ್ಗೆ? ಸಂಬಂಧ ಗಿಂಬಂಧ ಎಲ್ಲ ಬೆಳೆದಾಗಿದೆ.
ಇವಾಗ ಇಮಿಗ್ರೇಷನ್ನು ಅವರೇ ಮಾಡಿಸಿದ್ರು. ಸೊ ಇವಾಗಲೂ ಅಷ್ಟೇ, ಈಗ ಸದ್ಯಕ್ಕೆ ಆ್ಯಸ್ ಪರ್ ರೂಲ್ಸು ನಾನು ಫ್ರೀ ಟೂರ್ ಬಿಟ್ಟು ಹೋಗಂಗಿಲ್ಲ. ತುಂಬ ಜನ ಹೋಗ್ತಾರಂತೆ, ದಯವಿಟ್ಟು ಹಂಗೆಲ್ಲ ಮಾಡಬಾರ್ದು. ಅಂದರೆ ಇಲ್ಲಿಂದ ಫ್ರೀಯಾಗಿ ಟ್ರಾನ್ಸ್ಫರ್ ತೊಗೊಳ್ಳೋದು, ಎಲ್ಲ ಟೂರಿಸ್ಟ್ ಅಟ್ರಾಕ್ಷನ್ನು ಇವ್ರು ತೋರಿಸ್ತಾರೆ, ಆಮೇಲೆ ಅಪ್ಸ್ಕೊಂಡಾಗೋದು. ಅಂದರೆ ಆಮೇಲೆ ಅವ್ರಿಗೆ ಇಷ್ಟ ಬಂದ ಕಡೆ ಓಡಾಡ್ಕೊಂಡು ಇನ್ನೂ ಅವ್ರಿಗೆ ಫ್ಲೈಟಿಗೆ ಟೈಮ್ ಇರುತ್ತಲ್ಲ ಅಂತ ಅಲ್ಲಿಂದ ಜಂಪ್ ಆಗೋದು. ಹಾಗೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಸೊ ರಿಟರ್ನ್ ಇಲ್ಲಿಗೆ ಬಂದು ನಾನು ಮತ್ತೆ ಎಲ್ಲಿ ಬೇಕಾದರೂ ಹೋಗ್ಬೋದು. ನೋಡೋಣ ಏನು ಮಾಡ್ಬೋದು ಅಂತ. ಒಂದು ಕಾಲದಲ್ಲಿ ಸಣ್ಣದಾಗಿ ಮೀನು ಹಿಡಿತಿದ್ದಂತಹ ಊರು, ಹತ್ತತ್ರ ಇಲ್ಲಿಂದ ಅಲ್ಲಿಗೆ ಮೂವತ್ತ್ನಾಲ್ಕು ಮೈಲಿ ಇದೆ ಅಷ್ಟೇ. ಸೊ ಅಂಥ ಒಂದು ಹಳ್ಳಿ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲರಿಗಿಂತ ಒಂದು ಮಟ್ಟಕ್ಕೆ, ಇಡೀ ಪ್ರಪಂಚದಲ್ಲಿ ಒಂದು ಪವರ್ ಹೌಸ್ ದೇಶವಾಗಿ ಬೆಳೆಯುತ್ತೆ. ಅಂದರೆ ದುಡ್ಡಿನ ವಿಷಯದಲ್ಲಿ, ಎಕನಾಮಿ ವಿಷಯದಲ್ಲಿ. ಆ್ಯಂಡ್ ಇಲ್ಲಿ ಭಿಕ್ಷುಕರಿಲ್ವಂತೆ. ನಂಗೆ ಬರ್ತಾ ಗೈಡ್ ಏನೇನೋ ಹೇಳ್ಕೊಂಬಂದರು, ನನ್ಗೆ ಒಂದೊಂದೇ ಕೇಳಿ ಶಾಕ್ ಆಗೋಗ್ಬಿಡ್ತು. ಇದನ್ಯಾವುದೋ ಇನ್ಫಾರ್ಮೇಷನ್ ಗೂಗಲ್ ಕೊಟ್ಟಿದ್ದಲ್ಲ, ಇಲ್ಲಿನ ಲೋಕಲ್ ಗೈಡ್ ಕೊಟ್ಟಿದ್ದು. ಐವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಗವರ್ನಮೆಂಟೇ ಸಾವಿರ ಸಿಂಗಪೂರ್ ಡಾಲರ್, ಅಂದರೆ ನಮ್ಮದು ಒಂದು ಅರವತ್ತೈದು ಅರವತ್ತು ಸಾವಿರ ಅಂದ್ಕೊಳ್ಳಿ, ಅವ್ರ ಹೆಲ್ತ್ಗೆ ಅಂತ ದುಡ್ಡು ಕೊಡ್ತಾರೆ. ಆಮೇಲೆ ಏಪ್ರಿಲ್ ಫಸ್ಟು ಎಲೆಕ್ಟ್ರಾನಿಕ್ಸ್ಗೆ ಅಂತ ಹೇಳಿ ಐನೂರು ಡಾಲರ್ ಏಪ್ರಿಲ್ ಫಸ್ಟ್ ಕೊಡ್ತಾರೆ. ಫೂಲ್ಸ್ ಡೇ ಮಾಡಲ್ಲ ಅವತ್ತು, ನಿಜವಾಗ್ಲೂ ದುಡ್ಡು ಕೊಡ್ತಾರೆ. ಇನ್ನೊಂದು ದಿನ ಏನೋ ಹೇಳಿದ್ರು ಕೊಡ್ತಾರೆ ಅಂತ. ಲೈಕ್ what. ಮತ್ತು ಇಡೀ ದೇಶದಲ್ಲಿ ಕಾರ್ ತೊಗೋಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಯಾವ ದೇಶದಲ್ಲಿ ಬೇಕಾದರೂ ಕಾರ್ ತೊಗೋಬೋದು ಅನ್ಸುತ್ತೆ, ಅಥವಾ ಮ ಈ ದೇಶದಲ್ಲಿ ಏನು ಬೇಕಾದರೂ ತೊಗೋಬೋದು ಅನ್ಸುತ್ತೆ. ಒಂದು ಕಾರ್ ತೊಗೊಳಕ್ಕೆ ಕಷ್ಟ, ಯಾಕಂದರೆ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲೇ ಓಡಾಡಲಿ ಅಂತ ಅವರು ಆ ರೂಲ್ಸ್ ಮಾಡಿರೋದು. ಗಾರ್ಡನ್ಸ್ ಬೈ the ಬೇ ಅಂತ ಏನಿದೆ, ಇದು ಮರೀನಾ ಬೇ ಸ್ಯಾಂಡ್ಸ್ ಪಕ್ಕ ನೂರ ಒಂದು ಹೆಕ್ಟರೆ ಜಾಗದಲ್ಲಿ ಮರಗಳಿರೋದು. ಅದರಲ್ಲಿ ಈ ಸೂಪರ್ ಟ್ರೀಗಳು ಸಿಕ್ಕಾಪಟ್ಟೆ ಫೇಮಸ್ಸು. ಅದು ಅಲ್ಲದೆ ಸಂಜೆ ಹೊತ್ತು ಲೈಟ್ ಶೋಗಳು ನಡೆಯುತ್ತೆ. ಸೊ ಇಡೀ ಸಿಂಗಾಪುರ್ಗೆ ಆಕ್ಸಿಜನ್ನು ಮೇಜರ್ಲಿ ಮೆಜಾರಿಟಿ ಇಲ್ಲಿಂದನೇ ಬರೋದು. ಮತ್ತು ಅದಲ್ಲದೆ ಎಷ್ಟೊಂದು ಥರ ಪಕ್ಷಿಗಳಿಗೆ ಈ ಜಾಗ ಮನೆ ಆಗಿದೆ. ಆ್ಯಂಡ್ ಇದು ಸಿಂಗಾಪುರ್ನ ಹೃದಯ ಭಾಗ, ಸೆಂಟ್ರಲ್ ಇರೋದ್ರಿಂದ ಇಡೀ ಸಿಂಗಾಪುರು ಕ್ಲೀನಾಗಿದೆ. ಅಂದರೆ ಪೊಲ್ಯೂಷನ್ ಇಲ್ಲದೆ ಹೆಲ್ತ್ ವೈಸು ಆರೋಗ್ಯದ ವೈಸು ಸಖತ್ತಾಗಿದೆ.
ನೋಡ್ರಿ ಯಾವ ಪಾಟಿ ಜನ. ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಜನ ಆಚೆ ಬರ್ತಾರೆ. ಯೂಶಲ್ ಆಗಿ ಮಧ್ಯಾಹ್ನದ ಅಷ್ಟು ಜನ ಇರಲ್ಲ ಬಿಸಿಲು ಅಂತ. ಇವಾಗ ರೆಸಿಡೆಂಟ್ಸು, ಅದು ಅಲ್ಲದೆ ಇವತ್ತು ಶನಿವಾರ, ಕೇಳಬೇಕೆ ಪಾಪ ಸಿಗೋದು ಒಂದು ಶನಿವಾರ ಭಾನುವಾರ. ಈ ಊರಿನ ಬಗ್ಗೆ ಬ್ರಿಟಿಷರ ಒಬ್ಬ ಸ್ಟ್ಯಾನ್ಫೋರ್ಡ್ ರಫೆಲ್ಸ್ ಅಂತ ಹೇಳಿ ಒಬ್ಬ ಇಲ್ಲಿಗೆ ಬಂದು ಇಲ್ಲಿನ ರಾಜರ ಪರ್ಮಿಷನ್ ತಗೊಂಡು ಇಲ್ಲಿ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೆ ಪರ್ಮಿಷನ್ ತಗೊಂಡು ಬರ್ತಾನೆ. ಅಲ್ಲಿಂದ ನೋಡ್ರಿ ಸಿಂಗಾಪುರ್ಗೆ ಬೇಡಿಕೆ ಶುರುವಾಗುತ್ತೆ. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ರು ಬರ್ತಾರೆ, ಈ ಸಿಂಗಾಪುರ್ನ ಅವ್ರದ್ದಾಗಿಸ್ಕೊಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿನ ಜನಗಳಿಗೆ ನಮಗೂ ಸ್ವತಂತ್ರ ಬೇಕು ಅನ್ನೋ ಒಂದು ರೊಚ್ಚು ಎದ್ದಿರ್ತಾರೆ. ಆಮೇಲೆ ಮಲೇಷಿಯಾ ಜೊತೆಗೆ ಸಿಂಗಾಪುರ್ಗೆ ಒಂದು ಸೇರಿ ಒಂದು ದೇಶ ಅಂತ ಮಾಡ್ತಾರೆ. ಆವಾಗ ಲೀ ಕ್ವಾನ್ you ಅನ್ನೋದು ಪ್ರಧಾನಿ ಇದ್ದಿದ್ದು. ಸೊ ಅವರು ಈಗಲೂ ಜನ ನೆನೀತಾರೆ. ಆಮೇಲೆ ಎರಡೇ ವರ್ಷಕ್ಕೆ ಮಲೇಷಿಯಾ ಸಿಂಗಾಪುರ್ನ ಕಿತ್ತು ಒಗೆಯುತ್ತೆ. ಲೀ ಕ್ವಾನ್ you ಯಾವುದೇ ರೀತಿ ಏನು ಇಲ್ದಿರ ಒಂದು ಝೀರೋ ಇಂದ ಈ ದೇಶನ ಕಟ್ತಾನೆ. ಮೊದಲನೇದಾಗಿ ಆ ಮನುಷ್ಯನಿಗಿದ್ದಿದ್ದು ಇಲ್ಲಿನ ಜನರು ನೆಮ್ಮದಿಯಾಗಿರ್ಬೇಕು ಅಂತ. ಅದಕ್ಕೆ ಬೇಕಾಗಿದ್ದಿದ್ದೇನು? ವಸತಿ, ಆರೋಗ್ಯ ಮತ್ತು ಎಜುಕೇಷನ್ನು. ಆ ಮೂರಕ್ಕೆ ಮೇನ್. ಎಲ್ಲ ರೀತಿಯಲ್ಲೂ ಸೌಕರ್ಯ, ಸವಲತ್ತು ಸೌಕರ್ಯಗಳನ್ನ ಕೊಟ್ಟು ಇಲ್ಲಿನ ಜನನ ಖುಷಿಯಾಗಿ ಇಟ್ಕೊಳಕ್ ನೋಡ್ತಾನೆ. ಆ ನಿಯತ್ತಿಗೆ ಜನರು ಕೂಡ ತುಂಬ ಕಷ್ಟಪಟ್ಟು ತಮ್ಮ ದೇಶನ ಕಟ್ಟಬೇಕು ಅಂತ. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರಿಂದ ಫ್ರೀಡಮ್ ಸಿಕ್ಕುತ್ತೆ. ಆದರೆ ಸಿಂಗಾಪುರ್ನವ್ರಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರೆಕ್ಟಾಗಿ ಸಿಂಗಾಪುರ್ ಅನ್ನೋ ಒಂದು ಸ್ವಯಂ ದೇಶ ಮತ್ತು ಲೀ ಕ್ವಾನ್ you ಒಬ್ಬ ಪ್ರಧಾನಮಂತ್ರಿ ಅಂತ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಸಿಂಗಾಪುರ್ ನಡೆದಿದ್ದೇ ದಾರಿ, ಅದೇನೋ ಹೇಳಿದಾರೆ ಆನೆ ಹೋಗಿದ್ದೇ ದಾರಿ ಅಂತ, ಹಾಗೆ ಬೆಳೆದು ನಿಂತ್ಬಿಟ್ಟಿದೆ ಈ ಸಿಂಗಾಪುರ್. ಇಂಡೋನೇಷ್ಯಾದ ಸುಮತ್ರನ್ ರಾಜ ಒಂದು ಸಲ ಈ ಊರಿಗೆ ಬಂದಾಗ ಅವನು ಈ ಊರಿಗೆ ಸಿಂಗಾಪುರ ಅಂತ ಹೆಸರಿಡ್ತಾನೆ. ಸಿಂಗಾಪುರ ಅಂತ ಏನಕ್ಕೆ ಹೆಸರಿಡ್ತಾನೆ ಅಂತಂದರೆ, ಸಿಂಗಾಪುರ ಬಂದು ಸಿಂಹಗಳಿರೋ ಊರು. ಅವ್ನು ಬರ್ತಾ ಇಲ್ಲಿ ಸಿಂಹ ನೋಡಿದ್ನಂತೆ. ಆದರೆ ಬೇಸಿಕಲಿ ಈ ಊರಿನ ಕಸ್ಬಿದ್ದಿದ್ದು ಮೀನು ಹಿಡಿಯೋದು. ಹಾಗಾಗಿ ಈ ಮರ್ಲಯನ್ ಏನು ನೋಡ್ತಾ ಇದ್ದೀವಿ, ಈ ಮರ್ಲಯನ್ ಬುಡದಲ್ಲಿ ಮೀನಿನ ಬಾಲ ಕಾಣುತ್ತೆ, ತಲೆ ಮೇಲೆ ಸಿಂಹ ಕಾಣುತ್ತೆ. ಟವರ್ ಏನಿದೆಯಲ್ಲ, ಆ ಮೂರು ಟವರು ಸೇರಿ ಒಂದು ಹೋಟೆಲ್ಲು. ಹತ್ತತ್ರ ಇಡೀ ಸಿಂಗಾಪುರಲ್ಲಿ ಜಾಸ್ತಿ ಲಕ್ಸುರಿಯಸ್ಸು ಮತ್ತು highest number of hotel rooms ಇರ್ತಕ್ಕಂತಹ ಹೋಟೆಲ್ಲು. ಎರಡು ಸಾವಿರದ ಎರಡು ಸಾವಿರದ ಐನೂರ ಅರವತ್ತೊಂದು ಹೋಟೆಲ್ ರೂಮ್ಸ್ ಇದೆಯಂತೆ. ಮತ್ತು ಆ ರೂಫ್ ಟಾಪಲ್ಲಿ ಒಳ್ಳೆ ಬೋಟ್ನ ತಂದು ಯಾರೋ ಕ್ಯಾಪಲ್ಲಿ ಇಟ್ಟಂಗೆ ಇಟ್ಟಿದಾರಲ್ಲ ಅದ್ರ ಮೇಲೆ, ತಲೆ ಮೇಲೆ, ಅಲ್ಲಿ ಒಂದು ಎಡ್ಜಲ್ಲಿ ಇನ್ಫಿನಿಟಿ ಸ್ವಿಮ್ಮಿಂಗ್ ಪೂಲ್ ಇದೆ. ಅದು ಅಷ್ಟೇ ಒಂದು ರೀತಿಲಿ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಉದ್ದ ಇರೋ ಇನ್ಫಿನಿಟಿ ಸ್ವಿಮ್ಮಿಂಗ್ ಪೂಲ್ ಅದು.
ಮೇಲ್ಗಡೆ ರೆಸ್ಟೋರೆಂಟ್ಗಳಿದೆ, ಲಕ್ಸುರಿ ಲಕ್ಸುರಿ ಏನೇನೋ ಇದೆ. ಅಲ್ಲಿ ಹೋಗಬೇಕು ಅಂದರೆ ಎಂಟ್ರಿ ಟಿಕೆಟ್ ಆಗುತ್ತೆ. ಸೊ ಎಂಟ್ರಿ ಟಿಕೆಟ್ ಕೊಡೋಕೆ ರೆಡಿ ಇದ್ದರೆ ಅಬ್ಸರ್ವೇಷನ್ ಡೆಕ್ಕಿಗೆ ಸಂಜೆ ಟೈಮ್ ಹೋಗಿ ಸನ್ಸೆಟ್ ಸಖತ್ತಾಗಿ ಕಾಣುತ್ತೆ. ಆಮೇಲೆ ಆ ಸೂಪರ್ ಟ್ರೀಸ್ ಇವಾಗ ನೆಲದಿಂದ ಕಾಣಲ್ಲ, ಮೇಲಿಂದ ಕಾಣುತ್ತೆ. ಆ ಸೂಪರ್ ಟ್ರೀಸ್ ಆ ಸೈಡ್ ಎಲ್ಲೋ ಇದೆ. ಆ ಸೂಪರ್ ಟ್ರೀಸ್ನು ಅಷ್ಟೇ ಸೂಪರಾಗಿ ನೋಡ್ಬೋದು ಲೈಟ್ ಶೋ ಅಲ್ಲಿಂದ. ಆಮೇಲೆ ಇಲ್ಲಿ ಸುತ್ತ ಲೈಟ್ಸ್ ಆನ್ ಆಗಿ ಪಳ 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 ಅಂತ ಹೊಳಿತಾ ಇರುತ್ತೆ. ಎಂಟರ್ ಆಗಿದ ತಕ್ಷಣ ಮೇಲ್ಗಡೆ ಒಳ್ಳೆ ಮೋಡ ಥರ ಕಂಬಿಗಳು ತಂತಿಗಳು ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಕ್ರಿಸ್ಟಲ್ಸ್ ಬೇರೆ ಬಾಟಮಲ್ಲಿ. ಜ್ಯುವೆಲ್ ಮಾಲ್ ಇದು. ಏರ್ಪೋರ್ಟ್ ಒಳಗಡೆ ಒಂದು ಸಿಕ್ಕಾಪಟ್ಟೆ ದೊಡ್ಡ ಮಾಲ್ ಮಾಡಿದ್ದಾರೆ. ಏನಿಲ್ಲ ಅಂದ್ರೂ ಹತ್ತು ಫ್ಲೋರ್ ಇದೆ ಈ ಮಾಲು. ಅದರಲ್ಲಿ ಹತ್ತು ಫ್ಲೋರ್ಗೂ ಆಗೋ ಹಂಗೆ ಈ ಜುವೆಲ್ಲೇ ಈ ರೈನ್ ವರ್ಟೆಕ್ಸ್ ಏನ್ ಹರಿತಾ ಇದೆ ನೋಡಿ, ಸಕ್ಕತ್ತಾಗಿ ಕಾಣಿಸ್ತಿದೆ. ಮೇಲ್ಗಡೆ ಐದು ಫ್ಲೋರು, ಆಮೇಲೆ ಅಂಡರ್ ಗ್ರೌಂಡ್ ಅಲ್ಲಿ ಒಳಗೆ ಹೋಗ್ತಿದೆಯಲ್ಲ ಹೋಲ್ ತರ, ಅಲ್ಲಿ ಒಳಗಡೆ ಬೇರೆ ಅಂಡರ್ ಗ್ರೌಂಡ್ ಐದು ಫ್ಲೋರು, ಹಂಗೆ ಎಲ್ಲಾ ಫ್ಲೋರಿಂದನೂ ಕಾಣುತ್ತೆ. ನೋಡಿ ನೋಡಿ ನೋಡಿ, ಟ್ರೈನ್ ಹೋಯ್ತು. ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ. ಆ ಕಡೆ ಒಂದ್ ಟ್ರೈನ್, ಈ ಕಡೆ ಒಂದ್ ಟ್ರೈನ್. ಕೊನೆಯ ಆಕ್ಟಿವಿಟಿ ಅನ್ಸುತ್ತೆ. ಈ ಆಕ್ಟಿವಿಟಿ ಮಾಡೋದಕ್ಕೂ ಇಮಿಗ್ರೇಷನ್ ಆಗಿ ಆಚೆ ಬಂದಿರಬೇಕು. ಜುವೆಲ್ ಜೊತೆಗೆ ಇದು ಕೂಡ ನೋಡ್ರಿ. ಇದೇ ನಾನು ಹೇಳಕ್ ಬಂದಿದ್ದು ವಂಡರ್ ಫಾಲ್. ನಿಜವಾಗ್ಲೂ ನಾವು ಅಷ್ಟೇ, ನಂಗೆ ಒಂದೊಂದ್ಸಲ ಇದು ಇದೆಲ್ಲ ಓಡಾಡಿದ್ಮೇಲೆ ನಂಗೆ ಸಿಕ್ಕಾಪಟ್ಟೆ ನಾಚಿಕೆ ಆಗ್ತಿದೆ, because ಹೊರ್ಗಡೆನೂ ನಾನು ಓಡಾಡ್ಕೊಂಡು ಬಂದೆ. ಯಾಕಂದರೆ ಇವಾಗ ಫಾರ್ ಎಕ್ಸಾಂಪಲ್ ಡೆಲ್ಲಿ, ಡೆಲ್ಲಿ ಬೇಡ ಬಿಡಿ, ನಮ್ಮ ದೇಶದ ಕ್ಯಾಪಿಟಲ್ ಡೆಲ್ಲಿ ಬೇಡ, ನಮ್ಮ ಕರ್ನಾಟಕ ಕ್ಯಾಪಿಟಲ್ ಯಾವುದು? ಬೆಂಗಳೂರು. ಬೆಂಗಳೂರಿಂದು ಮೇಯ್ನ್ ಜನಗಳು ಎಷ್ಟು ಲಕ್ಷಾಂತರ ಕೋಟ್ಯಾಂತರ ಜನನೇ ಓಡಾಡ್ಬೋದು ಅನಿಸುತ್ತೆ ಮೆಜೆಸ್ಟಿಕಲ್ಲಿ ಒಂದು ದಿನಕ್ಕೆ. ಬರ್ತಾರೆ ಎಷ್ಟೋ ಜನ ಔಟ್ಸೈಡರ್ಗಳು ಬರ್ತಾರೆ. ಅವ್ರಿಗೆ ನಮ್ಮ ನಮ್ಮ ಸಿಟಿ ಹಿಂಗಿದೆಯಲ್ಲ ಅಂತ ಇಲ್ಲೆಲ್ಲ ಬಂದು ನೋಡ್ಕೊಂಡಾಗ, ಹೊರಗಡೆಯಿಂದ ಬಂದಾಗ ಏನಾದರೂ ಒಂದು ಚೆನ್ನಾಗಿರೋದು ಕಂಡಾಗ ನಮ್ಗೆ ಏನು ಖುಷಿ ಆಗುತ್ತೆ, ಎಷ್ಟು ವಾವ್ ಅಂತ ಅನ್ಸುತ್ತೆ. ಈ ದೇಶದ ಬಗ್ಗೆ ಇನ್ನೂ ಮರ್ಯಾದೆ ಜಾಸ್ತಿ ಆಗುತ್ತೆ. ಬಟ್ ನಾವು ಯಾಕೆ ನಮ್ಮ ಊರನ್ನ ಹಂಗೆ ಇಟ್ಕೊಂಡಿದ್ದೀವಿ ಅಂತ ಗೊತ್ತಾಗಲ್ಲ. ಇದನ್ನು ನಾನು ಗೌರ್ಮೆಂಟ್ ಅಷ್ಟೇ ಎಲ್ಲ ಮಾಡಬೇಕು ಅಂತಂದರೆ ಆಗಲ್ಲ. ನಾನು ಯಾವುದೇ ಗೌರ್ಮೆಂಟ್ ಪರವಾಗಿ ಮಾತಾಡ್ತಾ ಇಲ್ಲ. ಯಾಕೆ ಅಂದರೆ ಒಬ್ಬ ಇಂಡಿವಿಜುವಲ್ ವ್ಯಕ್ತಿಯಾಗಿ ನಾವೇನು ಮಾಡ್ತೀವಿ ಅದು ಕೂಡ ಇಂಪಾರ್ಟೆಂಟು. ಫಾರ್ ಎಕ್ಸಾಂಪಲ್ ನೋಡಿ, ಮೆಟ್ರೋ ಮೆಜೆಸ್ಟಿಕ್ ಅಂಡರ್ ಪಾಸು ಅಂದರೆ ರೈಲ್ವೆ ಸ್ಟೇಷನ್ನು ಮೆಟ್ರೋ ಅಲ್ಲಿಗೆಲ್ಲ ಕನೆಕ್ಷನ್ ಇದೆಯಲ್ಲ, ಎಷ್ಟೊಂದು ಅಂಗಡಿಗಳಿದ್ದಾವೆ. ನಾನು ಅಲ್ಲಿ ಅಂಗಡಿಗಳು ಇರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಅಲ್ಲಿನೂ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಕ್ಲೀನಾಗಿ ಇಟ್ಕೊಳ್ಳೋ ಥರ ಒಂದು ಮಾಡಬೇಕು. ಆ್ಯಂಡ್ ಅದನ್ನು ಅವರು ಪಾಲಿಸ್ಬೇಕು. ಜೊತೆಗೆ ಅಲ್ಲೇ ಅಂಗಡಿಗಳಿದೆ, ಪಕ್ಕದಲ್ಲೇ ಸೂಸು ವಾಸನೆ ಬರ್ತಿರುತ್ತೆ, ಗುಟ್ಕಾ ಹಾಕಿ ಉಗ್ದಿರ್ತಾರೆ. ನೀವೇ ಇಮ್ಯಾಜಿನ್ ಮಾಡಿ, ಈ ದೇಶದ ಸಿಟಿಸನ್ಗಳು ಅಲ್ಲಿ ಬಂದು ಅಲ್ಲಿ ಓಡಾಡಿದಾಗ ನಮ್ಮ ದೇಶದ ಬಗ್ಗೆ ಒಳ್ಳೇದೇನಾದರೂ ಮಾತಾಡ್ತಾರಾ? ಸೀರಿಯಸ್ಲಿ ಎಷ್ಟೊಂದು ಜನ ಯೂಟ್ಯೂಬರ್ಗಳು, ಫಾರಿನ್ ಯೂಟ್ಯೂಬರ್ಗಳು ಡೆಲ್ಲಿಗೆ ಬಂದುಬಿಡ್ತಾರೆ. ಡೆಲ್ಲಿ ಮೊದಲೇ ಕೇಳಬೇಕಾ, ಎಲ್ಲ ಕಡೆನೂ ವಿಮಲ್ ಪಾನ್ ಮಸಾಲಾನೇ. ಸೊ ಬರ್ತಾರೆ, ಹಂಗಿದೆ ಹಿಂಗಿದೆ ಈ ದೇಶ ಅಂತ ಅಂತಾರೆ, ಹೋಗ್ತಾರೆ. ಅಂದರೆ ಅವ್ರು ಅನ್ನೋದ್ರಲ್ಲಿ ತಪ್ಪು ಅಥವಾ ತಪ್ಪಿಲ್ಲ ಅಂತ ನಾನು ಹೇಳ್ತಿಲ್ಲ, ನಾವು ಇಟ್ಕೊಂಡಿರೋದೇ ಹಂಗಲ್ವಾ. ಸೊ ನಾವು ನಾನು ನನ್ನ ಕಡೆಯಿಂದ ಏನು ಹೇಳ್ತೀನಿ ಅಂದರೆ, ಅಟ್ಲೀಸ್ಟ್ ನಾವಂತೂ ಬುದ್ಧಿ ಕಲೀಲಿಲ್ಲ. ನಾವು ಇನ್ನೊಂದೇನೆಂದರೆ, ನಮ್ಮ ಕೆಲಸ ಅಲ್ಲ, ನಮ್ಮ ಮನೆ ನಮ್ಮ ಗೇಟ್ ಅಷ್ಟು ಮಾತ್ರ, ಗೇಟಿಂದ ಒಳಗೆ ಅಷ್ಟು ಮಾತ್ರ ಕ್ಲೀನಾಗಿದ್ದರೆ ಸಾಕು. ಅದರಿಂದ ಆಚೆ ಏನೇ ಆದರೂ ಗೌರ್ಮೆಂಟ್ ಜವಾಬ್ದಾರಿ, ಗೌರ್ಮೆಂಟ್ನವ್ನು ನೋಡ್ಕೊತಾನೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆ ಮೆಂಟ್ಯಾಲಿಟಿ ಮೊದಲು ನಮ್ಗೆ ಹೋಗಬೇಕು. ಆ್ಯಂಡ್ ನಾವು ಇನ್ನೊಂದು ಏನು ಮಾಡ್ತಿದ್ದೀವಿ ಅಂದರೆ, ಅದೇ ಮೆಂಟ್ಯಾಲಿಟಿನ ನಮ್ಮ ಮಕ್ಳುಗಳಿಗೆ ಪಾಸ್ ಮಾಡ್ತಾಯಿದ್ದೀವಿ. ಅದು ದೊಡ್ಡ ತಪ್ಪು. ಎಷ್ಟೊಂದು ಎಷ್ಟೊಂದು ಕಡೆ ನೋಡಿದ್ದೀನಿ, ಕಸನ ಮನೆ ಹತ್ರ ಕಸ ಎಸೆಯೋದು, ಅಕ್ಕಪಕ್ಕ ದೂರದಲ್ಲಿ ಎಲ್ಲೋ ಖಾಲಿ ಸೈಟ್ ಇದ್ದರೆ ಹೋಗಿ ಯಾರೂ ಇಲ್ದಿರೋ ಟೈಮಲ್ಲಿ, ಬೆಳಗ್ಗೆ ಹೊತ್ತು ಎಸೆದ್ರೆ ಬೈತಾರೆ ಅಂತ ಯಾರೂ ಇಲ್ದಿರೋ ಟೈಮಲ್ಲಿ ಹೋಗಿ ಎಸೆಯೋದು ಬರೋದು. ಆಮೇಲೆ ಅದೇ ಸೇಮ್ ಏನು ಸಿಗ್ನಲ್ಲು ಒನ್ ವೇಲಿ ಹೋಗೋದು, ರಾಂಗ್ ವೇಲಿ ಹೋಗೋದು, ಹೆಲ್ಮೆಟ್ ಹಾಕಿಲ್ಲ ಅಂದರೂ ಪೊಲೀಸಿಗೆ ಕಾಣಿಸ್ದಂಗೆ ಹೋಗೋದು. ನಾವು ನಮ್ಮ ಮಕ್ಕಳನ್ನ ಗಾಡಿಗಳಲ್ಲಿ ಕೂರಿಸ್ಕೊಂಡು ಇಂಥ ಕೆಲಸ ಎಲ್ಲ ಮಾಡಿದ್ರೆ ಅವರು ಅದೇ ಕಲಿತಾರಲ್ವ. ಉದ್ಧಾರ ಆಗೋದು ಹೇಗೆ ಹೇಳಿ ನಮ್ಮ ದೇಶ? ಇಲ್ಲಿ ಇಲ್ಲಿ ಅಂತಲ್ಲ, ಸುಮಾರು ಕಡೆ ನಾನು ಹೋಗಿದ್ದೀನಿ. ಅಲ್ಲೇನಂದರೆ ಗೌರ್ಮೆಂಟ್ ತನ್ನ ಕೆಲಸ ತಾನು ಮಾಡ್ತಾಯಿದೆ, ಸಿಟಿಸನ್, ಆ ದೇಶದ ಸಿಟಿಸನ್ ನಾಗರಿಕನಾಗಿ ಅವನ ಕೆಲಸ ಏನೋ ಅದನ್ನು ಅವ್ನು ಮಾಡ್ತಾ ಇದ್ದಾನೆ. ನಾನು ಕಸನೇ ಹಾಕಿಲ್ಲ ಅಂದರೆ ಅಲ್ಲಿ ಇನ್ನೊಬ್ಬರು ಬಂದು ಕ್ಲೀನ್ ಮಾಡೋ ಅವಶ್ಯಕತೆನೇ ಇಲ್ಲ ಅಲ್ವಾ?
ನಿಜ ಇದು ನಿಮಗೆ ಸ್ವಂತವಾಗಿ ಅನುಭವ ಆಗಬೇಕು ಅಂದರೆ ಕಷ್ಟಪಟ್ಟು ಅಥವಾ ಇಷ್ಟಪಟ್ಟು ಏನೋ ಒಂದು ಮಾಡಿ ನಮ್ಮ ದೇಶ ಬಿಟ್ಟು ಒಂದು ಸಲ ಆಚೆ ಹೋಗಿ ನಿಮಗೆ ಗೊತ್ತಾಗುತ್ತೆ. ಬರೀ ಗೌರ್ಮೆಂಟ್ನ ಬ್ಲೇಮ್ ಮಾಡ್ತಾ ಕೂತ್ರೆ ಆಗಲ್ಲ, ನಾವು ಚೇಂಜ್ ಆಗಬೇಕು. ನಾನು ತಪ್ಪು ಮಾಡಿದ್ದೀನಿ, ಇಲ್ಲ ಅಂತಲ್ಲ, ನಾನು ಹಂಗೆ ಕಸ ಎಸ್ತಿದ್ದೀನಿ, ನಾನು ಒನ್ ವೇಗಳಲ್ಲೆಲ್ಲ ಎಷ್ಟೊಂದು ಸತಿ ಓಡಾಡಿದ್ದೀನಿ. ಬಟ್ ಇವಾಗ ನನಗದು ಏನಾಗಿ ಏನಾಗಿರ್ತಾರೆ ಅರಿವಾಗಿದೆ, ತಪ್ಪದು ನಾನು ಮಾಡಿದ ಇಷ್ಟು ದಿನ. ಮುಂದೆ ನನ್ಗೆ ಹುಟ್ಟೋ ಮಕ್ಕಳಿಗೆ ನಿಜವಾಗ್ಲೂ ನಾನು ಅಂಥ ಬುದ್ಧಿ ಹೇಳ್ಕೊಡಲ್ಲ, ಇದಂತೂ ಗ್ಯಾರಂಟಿ. ಎಲ್ಗೋ ಬಂದೆ ನಿಮ್ಮ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಕ್ರೇಜಿ.
ನೋಡಿದ್ರಲ್ಲ ಏಂಜಲ್ಸ್, ಹೇಗೆ ಬರೀ ಸಾವಿರದ ನೂರು ರೂಪಾಯಿ ಅದು ನನ್ನ ಪರ್ಸ್ನಲ್ ಖರ್ಚಿಗೆ ಅಂತ ಮಾಡಿಕೊಂಡು ಇಡೀ ದೇಶನ ನಾನು ಹೇಗೆ ಎಕ್ಸ್ಪ್ಲೋರ್ ಮಾಡಿದೆ ಅಂತ. ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಸಿಂಗಪೂರ್ ದೇಶದ್ದು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಇನ್ನೊಂದು ಹೊಸ ದೇಶದೊಟ್ಟಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ take care, tata, bye bye, ಹೋಗ್ಬಿಟ್ಟು ಬರ್ತೀನಿ. ಸೊ ಮುಂದಿನ ದೇಶ ಯಾವುದಿರ್ಬೋದು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ?
ಓಟ್ ಬತ್ತೀಯಾ? ಟಾಟಾ.